ನಮ್ಮನ್ನು ಆ ದುಷ್ಟರಿಂದ ಕಾಪಾಡು ತಂದೆ, ಕಾಪಾಡು.
ಹಂಗೆ ಡೈರೆಕ್ಟ್ ಆಗಿ ಕೇಳ್ಬೋದು.
ತಂಗಿ ಜ್ಯೋತಿ,
ಅಣ್ಣ, ಅಣ್ಣ,
ಏನಮ್ಮ ನಿನ್ನ ಕಾಲು ರಕ್ತವಾಗಿ ಬಿಟ್ಟಿದೆ.
ಬರೀ ಬ್ಯಾಟ್ರಿ ಕೊಡಪ್ಪ
ತಂಗಿ,
ಅಣ್ಣ.
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣನಾದೆ.
ಶಶಾಂಕ್, ಆ ದೇವರು ಒಳ್ಳೆಯವರಿಗೆ ತುಂಬಾ ಬಡತನ ಕೊಡ್ತಾನೆ ಅಲ್ವೇ?
ಸವಿತಾ, ಅದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಸವಿತಾ, ಪಂಚಾಮೃತ.
ಜ್ಯೋತಿ, ಈ ನಿನ್ನ ಮುಳ್ಳು ಚುಚ್ಚಿ ನಿನ್ನ ಕಾಲಲ್ಲಿ ಸೋರ್ತಿರುವ ರಕ್ತ ನನ್ನ ಕೈಯಿಂದ ನೋಡಕ್ಕಾಗ್ತಾ ಇಲ್ಲ. ನೋಡು, ಬಾಯಿಲಿ ನನ್ನ ಚಪ್ಪಲಿ ಹಾಕೋ.
ಬೇಡ ಸವಿತಾ, ಬೇಡ. ಈ ಚಪ್ಪಲಿ ಹಾಕಿಕೊಂಡರೆ ನಮಗೆ ಬಂದಿರುವ ಬಡತನ ಕಡಿಮೆ ಆಗುತ್ತದೆಯಾ ಸವಿತಾ? ಕಡಿಮೆ ಆಗುತ್ತದೆಯಾ?
ಚೇಚೆ ಜ್ಯೋತಿ, ನಿಮ್ಮ ಬಡತನವನ್ನ ಕಡಿಮೆ ಮಾಡುವುದಕ್ಕೋಸ್ಕರ ನಾನು ಚಪ್ಪಲಿಯನ್ನ ಕೊಡ್ತಾ ಇಲ್ಲಮ್ಮ. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟವನ್ನ ಅರ್ಥ ಮಾಡಿಕೊಂಡಿರೋದಕ್ಕಾಗಿ ಈ ಚಪ್ಪಲಿ ಕೊಡ್ತಾ ಇದ್ದೀನಿ. ನೋಡು, ನೀನು ನನ್ನ ಚಪ್ಪಲಿ ಹಾಕೋ, ನಾನ್ ಬೇಕಾದ್ರೆ ಬೇರೆ ತಗೋತೀನಿ. ಬೇಡ ಅಂತ ಮಾತ್ರ ಹಠ ಮಾಡ್ಬೇಡ, ನನ್ನ ಚಪ್ಪಲಿ ಹಾಕೊಳ್ಳೇಬೇಕು, ತಗೋ.
ಸವಿತಾ, ಆಯ್ತು.
ಜ್ಯೋತಿ, ಊಟ ಯಾವಾಗ ಮಾಡಿದ್ದೆ ಏನೋ? ಬಾ, ಮೊದಲು ಊಟ ಮಾಡುವೆ.
ಸವಿತಾ, ನೀನು ತೋರಿಸುತ್ತಿರುವ ಆ ಕರುಣೆ, ಆ ಪ್ರೀತಿ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೇನೇನೋ.
ನೋಡು, ಇಂಥ ಕೆಟ್ಟ ಮಾತೆಲ್ಲ ಬಿಟ್ಟು, ಕೆಟ್ಟ ಆಲೋಚನೆ ಬಿಟ್ಟು ಮೊದಲು ಹೊಟ್ಟೆ ತುಂಬಾ ಊಟ ಮಾಡು.
ಈ ಕೆಟ್ಟ ಪ್ರಪಂಚದಲ್ಲಿ ದಟ್ಟವಾದ ಶ್ರೀಮಂತರ ನಡುವೆ ಬಡತನದ ಬಂಡೆಯನ್ನು ಒತ್ತಿರುವ ಈ ಬಡಪಾಯಿಗೆ ನನ್ನ ತಂಗಿಯ ಸ್ಥಿತಿ ಕಂಡು ನನಗೆ ಮಾತುಗಳೇ ಹೊರಗೆ ಬರುತ್ತಿಲ್ಲ. ಮದುವೆ ವಯಸ್ಸಿಗೆ ಬಂದಿರುವ ತಂಗಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ದುಡಿಯಲು ಹತ್ತುತ್ತಿರುವ ಪಾಪಿ ಹಂಡಾಲ. ಪ್ರೀತಿಯಿಂದ ತಂಗಿ ಅನ್ನಲಷ್ಟು ಕೂಡ ಅಸಹಾಯಕನಾಗಿದ್ದೇನೆ.
ನೋಡಿ ಶೇಷ, ಏನೇನೋ ಮನಸ್ಸಿನಲ್ಲಿ ವ್ಯರ್ಥವನ್ನು ಯೋಚಿಸಿಕೊಂಡು ದುಃಖ ಪಡಬೇಡಿ, ಸಮಾಧಾನ ಮಾಡ್ಕೊಳ್ಳಿ.
ಸವಿತಾ, ವ್ಯಥೆಯೇ ನನ್ನ ಜೀವನದ ಕಥೆಯಾಗಿರುವಾಗ ನಾನೇನು ಮಾಡಬೇಕಾಗಿದೆ ಸವಿತಾ? ಇದೆಲ್ಲ ದುರ್ದೈವ ವಿಧಿ ರೂಪಿಸಿದ ಜಾಲ. ಈ ಬಡವನಿಗೆ ಬಲು ವಿಚಿತ್ರವಾಗಿದೆ. ಈಗಿನ ಕಲಿಕಾಲ ಇದುವರೆಗೂ ಕಾಣುತ್ತಿತ್ತು. ಸಾಲದ ಶೂಲ, ಆ ಶೂಲದಿಂದ ಈಗ ಮುಕ್ತಿ ಹೊಂದಿರುವೆ. ಮುಕ್ತಿ ಹೊಂದದ ಈ ಮೂರ್ಖನಿಗೆ ಕಟ್ಟಿದ ಕೈ ಬಿಚ್ಚಿದಂತಾಯ್ತು ಸವಿತಾ, ಕಟ್ಟಿದ ಕೈ ಬಿಚ್ಚಿದಂತಾಯ್ತು.
ಶೇಷ ನೋಡಿ, ಬಿಸಿಲಿನ ತಾಪ ಹೆಚ್ಚಾಗುತ್ತಿದೆ. ಮೊದಲು ಜ್ಯೋತಿಯನ್ನ ಮನೆ ಕರ್ಕೊಂಡು ಹೋಗಿ ಬನ್ನಿ.
ಸವಿತಾ, ನೋಡು, ನೀನು ಯಾವತ್ತಾದ್ರೂ ಒಂದ್ಸಲ ನಮ್ಮ ಮನೆಗೆ ಬರ್ಲೇಬೇಕು.
ನೋಡಮ್ಮ, ಖಂಡಿತವಾಗಿಯೂ ನಾನು ನಿಮ್ಮ ಮನೆಗೆ ಬಂದೇ ಬರ್ತೀನಿ. ಸರಿ, ಬಿಸಿಲು ಜಾಸ್ತಿ ಆಗ್ತಿದೆ, ಹೊರಡು. ಬಾ ಶೇಷ, ಕರ್ಕೊಂಡು ಹೋಗು.
ಸವಿತಾ, ನಾವೇನು ಬರ್ತೇವೆ, ನೀನು ಮನೆ ಕಡೆ ನಡೆಯಮ್ಮ.
ಖಂಡಿತ ಬರ್ತೇನೆ ಶಶಾಂಕ್, ಬರ್ತೇನೆ. ಪಾಪ ಆ ದೇವರು ಇವರಿಬ್ಬರಿಗೆ ಅದೆಷ್ಟೊಂದು ಕಷ್ಟ ಕೊಡ್ತಿದ್ದಾರೆ. ಪರಮಾತ್ಮ ಆದಷ್ಟು ಬೇಗ ಇವರ ಕಷ್ಟವನ್ನ ನಿವಾರಿಸಿ ಅವರಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಪ್ಪ.
ನಿಲ್ಲು ಸವಿತಾ, ತರಬೇಕೆ?
ನೋಡು, ಈ ರೀತಿ ಒಂಟಿ ಹೆಣ್ಣಿನ ದಾರಿ ಅಡ್ಡವಾಗಿ ನಿಲ್ಲುವುದು ಗಂಡಸಿನ ಲಕ್ಷಣವಲ್ಲ. ದಾರಿ ಬಿಡು.
ಸರಿಯಾದ ಸಮಯ ನೋಡಿ ಬಂದಿರುವ ಸವಿತಾ, ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸರದಾರನಾಗಿ.
ನಾಚಿಕೆ ಬಿಟ್ಟವನೇ, ನಿನ್ನನ್ನು ನೋಡಿದ್ರೆ ಮನುಷ್ಯನ ಥರ ಕಾಣ್ತಾ ಇಲ್ಲ, ಕಾಡು ಹಂದಿಯಂತೆ ಕಾಣುತ್ತಿರುವೆ. ಹೆಣ್ಣಿನ ಮುಂದೆ ಬಡಾಯಿ ಕೊಟ್ಕೊಳ್ಳದೆ ಏ ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪಿತ್ತವನ್ನು ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳ ಕೂಡ ಸಿಗಲಿಲ್ಲ. ಇಂಥ ಸಮಯವನ್ನು ನಾನು ಕಳೆದುಕೊಳ್ಳಲಿಲ್ಲ. ಬಾ ಸವಿತಾ, ಇಬ್ಬರು ಒಂದಾಗೋಣ.
ಮುಟ್ಟದಿರೋ ಮಾನಗೆಟ್ಟವನೇ, ಈಗೇಕೆ ಬೆಳೀತು ನಿನಗೆ ಇಂತಹ ದುರ್ಬುದ್ಧಿ? ನೋಡು, ಇಂತಹ ನೀಚ ಕೆಲಸವನ್ನ ಬಿಟ್ಟು ಕಾಡಿಗೆ ಹೋಗಿ ಯುದ್ಧವನ್ನಾದ್ರೂ ಮಾಡು. ಆ ದೇವರಾದರೂ ನಿನ್ನನ್ನ ಮೆಚ್ಚಿಕೊಳ್ಳುತ್ತಾನೆ. ಅದನ್ನ ಬಿಟ್ಟು ಹೆಣ್ಣನ್ನ ಈ ರೀತಿ ಕಾಣುವುದು ಸರಿಯಲ್ಲ. ನಿನ್ನಂಥ ನಾಮರ್ಥಗಳಿಂದಲೇ ನಮ್ಮ ದೇಶದ ಸ್ಥಿತಿ ಈ ರೀತಿಯಾಗಿರೋದು.
ಏಯ್ ಏಯ್ ಸವಿತಾ,
ಮುಚ್ಚ ಬಾಯಿ. ಯಾಕೋ ಯಾಕೋ ಅಂಚಾಗ್ತೀಯ ಶರಣ?
ಸೂಳೆ
ನೀನು ಗಂಡಸೆ ಅಲ್ಲ, ನೀನೊಬ್ಬ ಚಂಡ. ಏ, ನಿಜವಾದ ಗಂಡು ಅಂದ್ರೆ ನಮ್ಮ ಅಣ್ಣ ಕಣ. ಹಸಿದ ಹುಲಿಯಂತೆ ಹಸಿದ ಹುಲಿಯಂತೆ ಕಾಡಿನಲ್ಲಿ ಓಡಾಡುತ್ತಿದ್ದಾನೆ.
ಅಣ್ಣ ಅಣ್ಣ
ಅಲ್ಲ, ನೀನೊಬ್ಬ ಭಂಡ.
ಅಣ್ಣ ಎಲ್ಲಾ ಸೊಕ್ಕಿನ ಸೂಳೆ
ನಾನು ಸೂಳೆ ಅಲ್ಲವೋ, ನಾನು ಗಂಡು ಕುಲದ ಹೆಣ್ಣು.
ಗರತಿ ಕ್ಷಣ ಕ್ಷಣಕ್ಕೂ ಹಾರಾಡುತ್ತಿರುವುದು ಗರತಿ ಎಂದು. ಗಂಡ ಕರೀಲಿಕ್ಕೆ ಬಂದರೆ ಗೆಳತಿಯರಿಗೆ ಹೇಳಿ ಬರ್ತೇನೆ ಎಂದು ಹೋಗಿ ಮಿಂಡನ ಜೊತೆ ಸುಖ ಸರಸವಾಡಿ ಬರುವ ನಿನ್ನಂತ ರಂಡೇರಿಸಿಲ್ಲ ಈ ಸಮಾಜದಲ್ಲಿ. ಗಂಡ ಚಂಡನೆಂದು ಮಿಂಡನ ಸುಖವನ್ನು ಬಂಡ ರಂಡರೇಸಿಲ್ಲ ಈ ನಿನ್ನ ಸುಂದರ ಸಮಾಜದಲ್ಲಿ. ಮದುವೆಯಾಗಿ ಪತಿಯ ಅಧೀನವಾಗದೆ ಸೂರ್ಯನಾದರೆ ಎಣ್ಣೆಗಳಿಸಿಲ್ಲ ಈ ನಿನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ. ಬಾ ಬಾ ಸವಿತಾ, ಹಠ ಒತ್ತು ಮಾಡದೆ ಕೊಡು ನನಗೊಂದು ಮುತ್ತು.
ಏಯ್, ಕತ್ತು ಹಿಡಿಸಿದರೂ ಸಿಗಲಾರದು ಆ ನನ್ನ ಮುತ್ತು. ಗರತಿತನವೇ ಈ ಸವಿತಳ ಶಿಸ್ತು. ಆತ ಕರೆದುಕೊಂಡು ಸುಮ್ಮನೆ ಹೊರಟು ಹೋಗೋ ನನ್ನನ್ನು ಮರೆತು.
ಮರೆತು ಹೋಗುವುದಷ್ಟೊಂದು ಸುಲಭ ಅಲ್ಲ ಸವಿತಾ. ಈ ನಿನ್ನ ಸೌಂದರ್ಯವನ್ನು ನೋಡಿದರೆ ಮತ್ತೆ ಮತ್ತೆ ಎದ್ದಾಗುವುದು. ಬಾ ಬಾ ಸವಿತಾ, ಇಬ್ಬರು ಆಡೋಣ ಪ್ರಣಯದಾಟ.
ಅಲ್ಲೇ ಇಲ್ಲ, ಲಜ್ಜೆಗೆಟ್ಟವನೇ. ನನ್ನ ಅಣ್ಣನೇನಾದರೂ ಈ ನಿನ್ನ ಕೆಟ್ಟ ವರ್ತನೆ ನೋಡಿದರೆ ಈ ನಿನ್ನ ದೇಹವನ್ನು ತುಂಡು ತುಂಡಾಗಿ ಸೀಳಿ ಹಾಕುತ್ತಾನೆ ಜೋಕೆ ಮಗನೇ.
ಅಣ್ಣ ಎಲ್ಲಿರುವನೋ ನಿನ್ನ ಅಣ್ಣ? ನನ್ನ ಕಣ್ಣು ಮುಂದೆ ಬಂದು ನಿಂತರೆ ತಿಳಿಯುವುದು ಅವನ ಬಣ್ಣ.
ಮುಚ್ಚ ಬಾಯಿ. ನನ್ನ ಅಣ್ಣ ಈ ಹಳ್ಳಿಯ ಹುಲಿ ಕಣೋ ಹುಲಿ. ಅವನ ಬಾಳ ಸ್ಥಿತಿ ಬಣ್ಣಾಗದೆ ಸುಮ್ಮನೆ ಹೊರಟು ಹೋಗು. ಅವನೇನಾದರೂ ಇಲ್ಲಿಗೆ ಬಂದ ಅಂದ್ರೆ ನಿನ್ನ ಎದೆಯನ್ನು ಮೆಟ್ಟಿ ನಿಂತು ನಿನ್ನ ಸಮಾಧಿಯನ್ನು ಗಟ್ಟಿಗೊಳಿಸುತ್ತಾನೆ ಜೋಕೆ.
ಸಮಾಧಿಯ ನಿನ್ನಂತ ತಾರು ಹೆಂಗಸರ ಶೀಲ ಸುಟ್ಟು ಸಮಾಧಿ ನಿರ್ಮಿಸುವ ಈ ಸರದಾರನಿಗೆ ಸಮಾಧಿ. ಸವಿತಾ, ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತದೆ. ಸೌಂದರ್ಯದ ಸೊಬಗು ಅದನ್ನು ನಾನು ತುಂಬಿಯಾಗಿ ನೀಡಿದರೆ ಬರುವುದು ಅದಕ್ಕೊಂದು ಮೆರಗು. ಕೇಳುತ್ತಿಲ್ಲವೇ ನನ್ನ ಕೂಗು? ಬಾ ಸವಿತಾ, ಆಡೋಣ ಪ್ರಣಯದಾಟ.
ಅಣ್ಣ, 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 ಎಲ್ಲಿದ್ದೀಯಣ್ಣ?
ತಂಗಿ, ಎಂತ ಕೆಲಸ ಮಾಡಿಬಿಟ್ಟೆ ಆಣೆ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆ.
ಮತ್ತೇಕೆ ನಿಲ್ಲಿಸಿದೆಯೋ ಹೇಳಿ?
ಹೇಳಿ ಕೇಳಿ, ಇಂದು ನನ್ನ ತಂಗಿ ತಡೆದಿದ್ದರೆ ಈ ಭೂಮಿಗೆ ರಕ್ತ ಚೆಲ್ಲಿ ಹರಿಸಿ ಬಿಡ್ತಿದೆ, ರಕ್ತದ ಕೋಡಿ.
ಕೋಡಿಯ ಏ ಕೋಡಿ ಎರಿಸುವ ಕಿಲಾಡಿ ಗೌಡ, ಗೌಡನ ಮುಂದೆ ತೋರಿಸು ನಿನ್ನ ಬಾಲಜನ. ನನ್ನ ಮುಂದೆ ನಡೆಯಲಾರದ ನಿನ್ನ ಪೌರುಷ.
ತಂಗಿ, ಮುಂದಿಟ್ಟ ಹೆಜ್ಜೆ ಹಿಂದಿಡಲಾರದೆ ಈ ವೀರನ ಗುಂಡಿಗೆಯನ್ನು ನಿಲ್ಲಿಸಿಬಿಟ್ಟೆ. ಯಾಕಮ್ಮ ನಿನ್ನ ತಡಾಜ್ಞೆ?
ಅಣ್ಣ, ನೀನು ಕೊಲೆಗಾರನಾಗಿ ಜೈಲಿಗೆ ಹೋಗುವುದು ಖಂಡಿತ ನನಗಿಷ್ಟ ಇಲ್ಲ ಅಣ್ಣ, ನನಗಿಷ್ಟ ಇಲ್ಲ.
ನನ್ನ ತಂಗಿ, ನನ್ನ ತಂಗಿ ನಿನ್ನ ಪ್ರಾಣದಾನ ನೀಡಿದ್ದಾಳೆ, ಬದುಕಿಕೋ ಪುಣ್ಯ ಹೋದರೆ.
ಏ ಪಾರಳ ಕುಂಡಗಳನ್ನೇ ಸರಮಾಲೆಯನ್ನಾಗಿಕೊಂಡು ಸುರ ಸುಂದರಿಯರ ಸೌಂದರ್ಯದ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕೊಲೆಗೈದ ಈ ಕಲಿಯುಗದ ಶಕುನಿಗೆ ಪ್ರಾಣದಾನ. ಏಯ್ ಏಯ್ ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ, ಇದು ಧರ್ಮದ ನಾಡಲ್ಲ, ಕರ್ಮದ ಕಾಡು. ಇಲ್ಲಿ ನೀನು ಧರ್ಮದ ಬೀಜ ಬಿತ್ತಿದರೆ ಅದು ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ. ಇದನ್ನರಿತು ನೀನು ಹೆಜ್ಜೆ ಇಟ್ಟರೆ ಜಾಣ ಜಾ
ಏನೇ ಹೆಜ್ಜೆ ಇಡಲು ಲಜ್ಜೆ ಎಂಬುದರೆ ನಿನ್ನಂತ ಕಾಮಾಂಧನಿಗೆ ನಿನ್ನಂತ ಕಾಮಾಂಧನಿಗೆ ಜನ್ಮ ನೀಡಿದ ತಾಯಿ ಸೂರ್ಯವಂಶದಳಾಗಲಿ ಹುಟ್ಟಿರಬೇಕು. ಆಗಲಿ ಅಂದಾಗಲೇ ನಿನ್ನ ಮನಸ್ಸು ಬಾಯಿನಿಂದ ಮಾತುಗಳನ್ನು ಉಚ್ಚರಿಸಬಹುದು.
ಏ ರವಿರಾಜ, ನಾನು ಉಚ್ಚರಿಸಿದರೆ ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು ಉಚ್ಚರಿಸಿದರೆ ಚಿತ್ರ ಚಿತ್ರ ಚಿತ್ರವಾಗುವುದು ಈ ವಿಖ್ಯಾತನ ಕತ್ತಲೆ. ರವಿರಾಜ, ನೀನು ಬಣಕರ್ ಮನೆಗೆ ಹುಲಿಯಾಗಿರಬಹುದು, ಇಲ್ಲ ಬಸಂದರ ಗೋಡಿ ಓಣಿಗೆ ಹುಲಿಯಾಗಿರಬಹುದು, ಇಲ್ಲ ಈ ಒಳ್ಳಿಗೆ ಹುಲಿಯಾಗಿರಬಹುದು. ಬಟ್ ಈ ವಿಕ್ರಾಂತನಿಗೆ ಅಲ್ಲವೇ ಅಲ್ಲ.
ಎಲ್ಲ ಗಂಟೆ ಗಂಟೆ ಹುಲಿ ಯುದ್ಧ ಯುದ್ಧ ಭೂಮಿಗೆ ಇಳಿವ ಆಗ ತಿಳಿಯುವುದು ಯಾರು ಹುಲಿ ಯಾರು ಹುಲಿ ಎಂಬುದು.
ಈ ವಿಕ್ರಾಂತನ ಪ್ರಳಯ ಪ್ರಪಾತದಲ್ಲಿ ಬಿದ್ದು ವಿಲವಿಲನೆ ವಿಲವಿಲನೆ ಒದ್ದಾಡಿ ಸಾಯಬೇಡ.
ಪ್ರಳಯ ಪ್ರಸಾದ. ಇಂದು ನನ್ನನ್ನು ತಡೆದಿದ್ದರೆ ನಿನ್ನ ಪಾಪದ ಒಂದೊಂದು ಕೈ ಕಾಲನ್ನು ಕತ್ತರಿಸಿ ಗರಾಟಿಯಲ್ಲಿರುವ ಸಮಾಜದ ಅಕ್ಕ ತಂಗಿರಗಳಿಗೆ ಹೂವಿನ ಮಾಲೆ ಹಾಕಿ ಬಿಡುತ್ತದೆ. ಎತ್ತರ.
ಗರತಿಯರ ಏಯ್ ಗರತಿಯರ ಸಹೋದರನೇ, ನೀನು ತಿಳಿದಿರುವ ಗರತಿಯರು ಕಾಮದ ಬಾಧೆ ತಾಳಲಾರದೆ ಒಂದಲ್ಲ ಒಂದು ದಿನ ನಿನಗೆ ಸೆರಗಾಸಲು ಬರ್ತಾನೆ. Be careful. Good bye.
ಹೋಗು ಹೋಗದೆ ಕುಟಿ ಹೋಗು ಹೇಳಿ.
ಅಣ್ಣ, ಹೋಗ್ಲಿ ಬಿಡಣ್ಣ. ವಿವೇಕವಿಲ್ಲದ ಅವಿವೇಕರ ಮಾತತೆ ನೀನ್ ಯಾಕಣ್ಣ ತಲೆ ಕೆಡಿಸ್ಕೊಳ್ತೀಯ? ಬಾರಣ್ಣ, ಮನೆಗೆ ಹೋಗೋಣ.
ಆಯ್ತು ತಂಗಿ.
ಹೂವರೇ ಹೂವ ಹೂವ ಹೂವ, ಕನಕಾಂಬ್ರೆ, ವಾಸನೆ ಮಲ್ಲಿಗೆ, ಚೆಂಡು ಹೂವು, ಸೇವಂತಿಗೆ ಹೂವೇ. ಅದ್ರಾಗ ಸ್ಪೆಷಲ್ ರೋಜಾ ಅದಾವ್ರಿ ಪ್ರೇಮಿಗಳಿಗೆ ಹತ್ತು ರೂಪಾಯಿದು ಒಳಗ. ನಿಜ ಹೇಳತೇನ ಗೆಳತಿ, ಸುಳ್ಳಲ್ಲ ನನ್ನ ಪ್ರೀತಿ. ನಿಜ ಹೇಳತೇನ ಗೆಳತಿ, ಸುಳ್ಳಲ್ಲ ನನ್ನ ಪ್ರೀತಿ. ನಿಜ ಹೇಳತೇನ ಗೆಳತಿ, ಸುಳ್ಳಲ್ಲ ನನ್ನ ಪ್ರೀತಿ. ನಡುವೂರಾಗ ಕಡದರ ಕಡಿಲಿ ನಾ
ನೀರಿಗೆ ಬಾರೆ ಚೆನ್ನಿ.
ನಾ ನೋಡಪಟ್ಟಿ ನಿನ್ನ ಆತ್ಮ
ಪ್ಯಾರ್ಗೆ ಆಗುತ್ತೈತೆ ನಂಬಿಕೆ, ಪ್ಯಾರ್ಗೆ ಆಗುತ್ತೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಂಬಿಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಫೋನ ಮೇಲೆ ಇಲ್ಲ ನಂಬಿಕೆ, ನೀನಿಗೆ ಇಲ್ಲ ನಂಬಿಕೆ, ಜಿಂದಗಿ ಹಾಳಾಗುತ್ತೈತೆ. ಪ್ಯಾರ್ಗೆ ಆಗುತ್ತೈತೆ ನಂಬಿಕೆ, ಪ್ಯಾರ್ಗೆ ಆಗುತ್ತೈತೆ.
ಜುಮ್ ಜುಮ್ ಮಾಯಾ, ಜುಮ್ ಜುಮ್ ಮಾಯಾ, ಕಾಯಗೊಂಬೆ
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಭುವನದ ದೂರ, ನಿಲುವ ರಾಜಕುಮಾರ, ನಿಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಭುವನದ ದೂರ, ನಿಲುವ ರಾಜಕುಮಾರ, ನಿಲುವ ರಾಜಕುಮಾರ.
ನೀ ಬಂದರೆ ಮೆಲ್ಲನೆ ಎದೆ ಕುಣಿಯಿತು ಚೆಲ್ಲನೆ, ನನ್ನ ಮನದಾಳಿ ಆಸೆ ಕಾರಂಜಿಯಾಗಿ ನನ್ನ ಜೀವ.
ನೋಡ ಹುಡುಗಿ, ನಾವೇನ್ರ ಶುರು ಹಚ್ಚಿದ್ರ ನಿಲ್ಲದ ಇಲ್ಲ. ಅದಕ್ಕ ಈ ಸದ್ಯ ಸಾಕು, ಮತ್ತೆ ಆಮೇಲೆ ನೋಡೋಣ ಆಮೇಲೆ.
ಮಾಮ, ಏ ಮಾಮ, ಮಾಮ, ಅದು
ಹಾ ಹೇಳ ಹುಡುಗಿ. ಹಾ
ಅದು ಅದೇನಿದು ಒಳಗಿತ್ತು?
ಹಾ ಹಾ ಮನಸ್ಸು ಹುಡುಗಿ, ಮನಸ್ಸು. ಏ ಮನಸ್ಸು ಹುಡುಗಿ, ಮನಸ್ಸು. ಏ ತೆಗಿಯಲ್ಲ ಕೈನ.
ಯಾಕ, ನಾನೇನ್ ಮಾಡೀನಿ?
ನಿಮ್ಮಂತ ಹುಡುಗಿಯರ್ ಹಿಂಗ್ ಕೈ ಆಗಕತ್ತೆ ಆಳಕತ್ತೆ. ಈಗಿನ ಹುಡುಗರು ಒಮ್ಮೆ ಒಳಗ್ ಇಟ್ಕೊಂಡಂಗ ಮಾಡ್ತೀರಿ, ಇನ್ನೊಮ್ಮೆ ಒಳಗ್ ತುಳಿಯಂಗ ಮಾಡ್ತೀರಿ. ಹಿಂಗಾದ್ರ ನಾವ್ ಯಾವ್ದನ್ನ ಎತ್ತಿದೇನು ನೀನ ಹೇಳು.
ಏ ಏನದು ಒಳಗಿಟ್ಕೊಂಡು ಹೊರ ಬಿಚ್ಚು ಹೋಗ್ಯದ?
ಮನಸ್ಸು ಅವ್ರಿಗೆ ಮನಸ್ಸು ಒಮ್ಮೊಮ್ಮೆ ಒಳಗ ಇಟ್ಕೊಂಡಂಗ ಮಾಡ್ತೀರಿ, ಇನ್ನೊಮ್ಮೆ ಹೊರಗ ತಗದಂಗ ಮಾಡ್ತೀರಿ. ಹಿಂಗ್ ಹಿಂಗಾದ್ರ ಯಾರ ನೆಚ್ಚಿಗೆ ನಿನ್ನ ಹೇಳು. ನಿಯತ್ತಿನಿಂದ ದುಡ್ಕೊಂಡ ದುಡ್ಕೊಂಡ್ ತಿನ್ನೋರು ನಾವು, ನಮಗಿಂತ ಅಲ್ಗಡ್ಗಿರಿ ಆಗಿ ಬರೋದಿಲ್ಲ.
ನೋಡ ಮಾಮ, ನೀನೇನು ವಿಚಾರ ಮಾಡಬೇಡ.
ನೋಡ್,
ನಿನ್ನ ವಿಚಾರ ಮಾಡಿ ನಾನು ತೀರ್ಮಾನ ಮಾಡೇ ಬಂದ್ಬಿಟ್ಟಿನಿ.
ಅದೇನ್ ವಿಚಾರ ಸ್ವಲ್ಪ ಬಾಯಿ ಬಿಟ್ಟು ಹೇಳ ಸಂಜನೆ.
ನೋಡು, ನಾನು ಮದುವೆ ಅಂತ ಆದ್ರ ನಿನ್ನನ್ ಬಿಟ್ಟು ಇನ್ಯಾರು ಮದುವೆ ಆಗ್ಬಾರ್ದು ಅಂತ ನಾನು ಈ ಜನ್ಮದಾಗ ತೀರ್ಮಾನ ಮಾಡೇ ಬಂದೀನಿ.
ಆದ್ರೂ ನನಗ್ ಡೌಟ, ಯಾಕಂದ್ರ ಮಂದ್ಯಾಗ ತಂಗಿ ಅಂತ ರಾಖಿ ಕಟ್ಟಿ ಸಂಧ್ಯಾಗ ಸಂಧ್ಯಾಗ ಸರ್ಕಾರ ಕಾಲೇಜು
ಸ್ವಲ್ಪ ಚಿತ್ತ ಕೊಟ್ಟು ಕೇಳ ನನ್ನ ಜೋಕುಮಾರ, ನನ್ನ ಸರ್ಕಾರ, ನನ್ನ ಚೆಲುವ.
ಹೇಳ ತೋರಿ ಜೋತವ ಹೇಳು.
ನೋಡು, ಆ ಲೈಲಾ ಮಜ್ನು ಇದೆಲ್ಲ ಅವ್ರ ಆಣೆಯಾಗು, ನಿನ್ನ ಮೇಲೆ ಆಣೆಯಾಗು, ನಮ್ಮ ಅಪ್ಪನ ಮೇಲೆ ಆಣೆಯಾಗು ಮಾಡಿ ಹೇಳ್ತೀನಿ, ನಾನು ನಿನ್ನ ಪ್ರೀತಿ ಮಾಡೀನಿ, ನಿನ್ನ ಮದುವೆ ಆಗ್ಬೇಕು ಅಂತ. ನೀ ನನ್ಗ
ನಿನಗ ಮತ್ತೆ ಇನ್ಯಾರಿಗೆ ಕೊಡ್ಲಿ ನಾನು?
ಸರಿ ಮಾವ, ನನಗೆ ಟೈಮ್ ಆಯ್ತು, ಮತ್ತೆ ನನಗೆ
ಹಂಗಾದ್ರ ಇದ ಖುಷಿಯಾಗ ಒಂದು ಹಾಕ ಮತ್ತೆ
ಏನ?
ಹಾಕ.
ನಿಲ್ಲವಾರಿ ಮೋಡದ ಆಗೈತಿ ಏ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಕಣ್ಣಿನೊಳಗೆ ಸುಡುವ ಪ್ರೀತಿ, ಮನಸ್ಸಿನಲ್ಲಿ ಮನೆ ಮಾಡೆ, ಎರಡು ದೇಹವೊಂದೇ ಜೀವ, ಪ್ರೇಮವಾಗಿ ಬೆರೆತೈತೆ. ಕಣ್ಣಿನೊಳಗೆ ಸುಡುವ ಪ್ರೀತಿ, ಮನಸ್ಸಿನಲ್ಲಿ ಮನೆ ಮಾಡೆ, ಎರಡು ದೇಹವೊಂದೇ ಜೀವ, ಪ್ರೇಮವಾಗಿ ಬೆರೆತೈತೆ. ನನ್ನ ಹೃದಯ ರಾಜದೊಳಗೆ ಮಹಾರಾಣಿ ನೀನೆ, ಹೃದಯ ರಾಜದೊಳಗೆ ಮಹಾರಾಣಿ ನೀನೆ.
ಮಾವ,
ಹುಡುಗಿ
ಹೋಗ್ತೀನಿ, ನೀರ್ ಬರ್ಲ? ನಾ ಬರೋವರೆಗೆ.
ಹಾ ಸರಿ. ಇಂದ್ರ ನನ್ನ ರಾಣಿ ತುಂಬ್ಕೊಂಬರಂತೆ ಪಾನಿ, ಸ್ವಲ್ಪ ತಿಳ್ಕೊಂಡು ಕೇಳ ನನ್ನ ವಾಣಿ.
ಹಾ, ಅದೇನಂತ ಹೇಳು.
ನಾನು ಊರತ್ರ ಹೋಗಿ ಇವೆಲ್ಲ ಮರ್ಕೊಂಡ್ ಬರ್ತೀನಿ, ನೀನು ಒಳ್ಳೆ ಇಲ್ಲಿಗೆ ಬರ್ತೀನಿ.
ಹಾ, ನಾ ಎಲ್ಲಿ ಬರ್ಬೇಕು ಅಂತ ಹೇಳು, ಅದೇ ಜಾಗಕ್ಕೆ ಬರ್ತೀನಿ.
ಎಲ್ಲಿಗೆ ಬರಕಂದ್ರ ಆ ಚಿಟ್ಟ್ಯಾಗ ಹತ್ರ ನಮ್ಮದೊಂದು ನಾಲ್ಕು ಎಕರೆ ಹೊಲ ಐತಿ. ಅಲ್ಲಿ ಹುಣಸಿ ಮರ ಐತಿ.
ಎಲ್ಲಿ?
ಆ ಹುಣಸಿ ಹುಣಸಿ ಮರದ ಹತ್ರ ಒಂದು ಶೆಡ್ ಐತಿ, ಶೆಡ್. ಆ ಶೆಡ್ಡಿಗೆ ಬಂದ್ಬಿಡು ನೀನು.
ಯಾವ ಊರಾಗ?
ನಮ್ಮೂರಾಗ ಇಲ್ಲಿ ನಮ್ಮೂರ್ ಬಿಟ್ಟು ಯಾರ ಕಡೆ ಇಲ್ಲ, ನಮ್ಮೂರಾಗ ಸಾಸ್ವೆಯಾಗ.
ನಿಮ್ಮೂರಾಗ ಬರ್ಬೇಕೇನೆ? ಸಾಕ್ಷಿಯಾಗ ಜಾಗ ಏನ್ ಬೇರೆ ಇಲ್ಲ.
ಹಲೋ, ಅಲ್ಲಿ ಯಾರಪ್ಪ ಜಗಳ ಮಾಡೋದು? ಸುಮ್ಮನಿರ್ಬೇಕು. ಆ ಒಡೆ ಹೊರಗಳು ತೀಟಿ ಎಲ್ಲ ತಗೊಂಬಂದು ಇಲ್ಲೇನು ಮಾಡಂಗಿಲ್ಲ ಕಾಣಿಸಿಲ್ಲ ನಮ್ಮೂರಾಗ. ಹಲೋ, ದಯವಿಟ್ಟು ಹೇಳ್ತೀನಿ, ಸುಮ್ಮನಿರ್ಬೇಕಲ್ಲೇ.